ಹೌದು ದೋಸ್ತ.
ಓಣ್ಯಾಗ ಪಾರ್ಗಳು ಇರಲ್ದ್ರ ಒಟ್ಟು ಮನಸ್ಸೇ ಬರ್ತ ನೋಡ್ಲೆ.
ಖರೆ ಹೌದು ದೋಸ್ತ.
ಈಗ ಪಂದ್ರ ಇಪ್ಪತ್ತು ದಿನ ಆಯ್ತು ಕಬಡ್ಡಿ ಬೆಟ್ಟಿಂಗ್ ಅದು ಬೆಟ್ಟಿಂಗ್ ಅನ್ಕೋತಿ ಹೊರಗೆ ಹೋಗ್ಯಾವೆಲ್ಲ.
ನಿಜ ಇಲ್ಲ ದೋಸ್ತ.
ಮಗ ಹೆಂಗ್ ಮಾಡ್ರೆ ಹೆಂಗ್ ಬರ್ತದೆ?
ಹೆಂಗ್ಲೇ ದೋಸ್ತ?
ಈಗ ಎಲ್ಲರಿಗೆ ಕರ್ಸಿ ಚಿಕನ್ ಪಾರ್ಟಿ ಮಾಡ್ರೆ ಹೆಂಗ್ ಬರ್ತದ?
ದೋಸ್ತ ಅವ್ರು ಬಂದ್ರ ನಮಗೆ ಕುಂಡಿ ಆಡ್ತಾರ ದೋಸ್ತ.
ನೀಗ ಕುಂಡಿ ಆಡ್ತಾರಲೇ, ಅವ್ರ ಬಲ್ಲಿ ರೊಕ್ಕ ಇಸ್ಕೊಡ್ತೀನಿ ತಗೋನ.
ಅವ್ರಿಗೆ ಕೊಟ್ಟಿಲ್ಲ ಅಂದ್ರೆ ದೋಸ್ತ ನೀ ಕುಡಿಬೇಕಾಗ್ತದ ನೋಡು.
ಆಯ್ತು ತಗೋ ಮಗ, ನಾ ಇರತ್ತಕ್ಕ ಯಾಕೆ ಅನ್ಸತಿ.
ಆಯ್ತು ಮಗ, ಮೊಯ್ಯಾಗ್ರೆ ಚೆನ್ನಾಗ್ರೆ ಫೋನ್ ಹಚ್ಚು.
ಮಗ ಚೆನ್ನಾಗ. ಹಲೋ ಚೆನ್ನ, ಎಲ್ಲಿದ್ಲೆ? ಓ ಓಣ್ಯಾಗ ಏನು ಓಡಾಡ್ತಾವ ಪೋರಿಗಳು ಪೋರಿಗಳು ಅಂತ. ಇಲ್ಲಿ ಇಲ್ಲಿ ಬಾ, ಎಲ್ಲ ದೋಸ್ತರು ಕೂಡ್ಯಾವ, ಚಿಕನ್ ಪಾರ್ಟಿ ಮಾಡಮ್.
ದೋಸ್ತರು ಎಲ್ಲರೂ ಕುಡಿಯಾರ ಬಾ.
ಹ್ಞೂ ಬಾ ಅಂದ್ರ ಮಗ ಮತ್ತೆ ಯಾರಿಗೆ ಹಚ್ಚಮೆ?
ಏ ಇವ್ರೇ ಹಚ್ಚು, ಇವ್ರೇ ಬರ್ ಭಾಳ ರೊಕ್ಕವ.
ಹಂಗಂತಿ? ಹಾಂ ಹಾಂ ಹಲೋ ಇರ. ಏ ಸಾರಿ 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 ಅತಿ ಇವರೇ ಅಲ್ಲ? ಹಾಂ ಜರ ಕೊಡು. ಹಾಂ ಇಲ್ಲ ಹಲೋ ಇರ, ಬಾ ಲೇ. ಓಣ್ಯಾನ ಪಾರ್ಗಳೆಲ್ಲ ಕೂಡಿದಾವ ಪೂರಾ ಚಿಕನ್ ಪಾರ್ಟಿ ಮಾಡ್ಲಿತ್ತಿದಾವ, ಬಾ ಮಾಡಮ್. ಹ್ಞೂ ಬಾ, ಜಲ್ದಿ ಬಾ ಮಗ. ಇಬ್ಬರು ಆದ್ರಲ್ಲ ಈಗ ಸುದ್ಯಾ ಮಗ ಇನ್ಯಾಕೆ ಕರ್ದ್ರ ಹೆಂಗಾತು?
ಹಾಂ ಹ್ಞೂ ಏ ಅವ್ರಿಗೆ ಯಾಕೆ ಕಡ್ತೋ ಕರಿತೋ, ಅವ್ರು ಕೆಟ್ಟ ಕುಟ್ ಕಡ್ಸಿ ಮಕ್ಕಳು. ಮೊನ್ನೆ ನನ್ ರೊಕ್ಕದ ಕುಡ್ದು ನನಗೆ ಹೊಡೆದು ಹೋಗ್ಯಾರ ರೂಪ.
ಏ ನಾ ಇರತನ ಯಾಕೆ ಅನ್ಸತ್ತಲ್ಲ, ನಾ ಇದ್ದಿನ್ಲ.
ಏ ಮಗ ನನ್ ತಕ್ಕ ಬಂದ್ರ ಅವ್ರಿಗೆ ಬಿಡಲ್ಲ ನೋಡಪ್ಪ ನಾ.
ಏ ನಾ ಇದ್ದೀನ್ ತಗೋ, ಅದಕ್ಕ ಊಟ ಅದು ಮಾಡಿ ಮುಂದೆ ಕುಂಡೀರಿ ಆಡ್ಸ್ಕೊಲಕ್ ಹೋಲ ಹೋಲಾಕ ಆ ಕಡೆ.
ಹಾ
ಮಗ ರಂಡಿ ಮಕ್ಕಳು ಬರ್ತಾ ಬರ್ಲು.
ಬರ್ತಾ ಬಿಡೋ.
ಏನ್ ಆಡೋದು ಮಗ?
ಏನಿಲ್ಲ ನೋಡ್ ಬಂದಿ.
ಹ್ಮ್
ಮತ್ ಬಗಣಿ ಅದು ತಂದಿಲ್ಲ?
ಬಗೋಣಿ.
ಏ ನಿನಗೆ ಹೇಳಿಲ್ಲ, ಅವ್ರಿಗೆ ಹೇಳಿನ್ ತಗೋ.
ಇಲ್ಲ ಮಗ, ಎಲ್ಲ ಆರಾಮಲ್ಲ?
ಎಲ್ಲ ಆರಾಮ, ನೀ ಆರಾಮಲ್ಲ?
ಹಾಪ
ಮತ್ತೆ ಎಟ್ಗೆ ಚೆನ್ನ ಕಬಡ್ಡಿ ಬೆಟ್ಟಿಂಗ್ದಾಗ.
ಏನ್ ಮಾಡ್ದ ಮಗ, ನಮ್ ಟೀಮಿ ಅವ್ರು ಹೋಗ್ಯದ ಮಗ. ಮತ್ತೆಲ್ಲ ಮುಗೀತು, ಮತ್ತ ಪಾರ್ಟಿ ಮಾಡಮ್ ಬರ್ರಿ.
ಅದು ಬಿಡೋ, ಈ ಕಬಡ್ಡಿ ಬೆಟ್ಟಿಂಗ್ ಗೆದ್ದಿದ್ಲ ಪಾರ್ಟ್ನರ್ ಕೊಡ್ತೀನಿ ಕಡಿನ.
ಏನ್ ಆ ಕುಂಡಿ ಹೇಳೋದ
ನಾ ಕುಂಡಿ ಆಡ್ತೀರ, ನಾ ಕುಂಡಿ ಆಡ್ತೀರ, ನಾ ಕುಂಡಿ ಆಡ್ತೀರ ಮಗ ಜಗಳ ಆತದ ನೋಡ.
ಮಗ. ಈಗೀಗ ಯಾರ್ದೋ ರೊಕ್ಕ ಹಾಕದ್ ನೋಡ.
ಅದೇ ಕೂಲ್ ಕೂಲ್ ಕೂಲ್. ದೋಸ್ತಿ ಒಳಗೆ ಜಗಳ ಹಾಕ, ದೋಸ್ತಿ ಅಂದ್ರೆ ನಂಬಿಕೆ ಇರ್ಬೇಕು.
ಅದ ಪಾರ್ಟಿನೇ ಮಾಡಿ ಲೀಡ್ ಇದು ನೋಡ್ದ ಮಗ, ಪಾರ್ಟಿ ಮಾಡ್ಬಾಳ ಗೇಟ್ ಆಗ್ಬಾರ್ದು.
ಅಣ್ಣ ಬರ್ತಾವಿಲ್ಲ, ಎರಡು ತಡ ಆಯ್ತು ಅವಾಗಿಂದ.
ಹೋಲ್ ಬಿಡು ಮಗ, ಸದಾ ನೋಡ್ದವ್ರ ಅದೇ ಗೊಬ್ಬಿ.
ಅಣ್ಣ ಅವನು ಒಟ್ಟು ಬರ್ಲ ಅಂತಾವ ಏನಿಲ್ಲ.
ನಾವು ಒಂದು ಬರ್ಬೇಕಿಲ್ಲ ಜಲ್ದಿ.
ಇಲ್ಲ ಇಲ್ಲೇ ಇದೀರಿ ಯಾರು ಹೋಮು ಪಾರ್ಟಿ ಮಾಡವಿ.
ಬಂದ್ರ ಮಗ ಕುಡ್ ರೊಕ್ಕ. ಏ ಬರ್ರೋ, ಕಾಮಿಡಿ ಮಾಡ್ಲಿತ್ತೇನ್ ಬರ್ರಿ. ಏನೋ ರೊಕ್ಕ ಕೇಳಿ ಸಲಕ್ ಬಿಟ್ಟೆ ಹೋಗೋದು.
ಮಗನ ತಿನ್ನದೇ ಒಂದ್ ಪೀಸ್ ಸುಮ್ ಬಂದ್ ಕುಂದ್ರ ಕುಂದಿರ್ತ ಸಂಗಟ ಇದ್ರ ಹೊಂಟತ್ರ.
ಏ ಇಬ್ರು ಐದೈದು ರೂಪಾಯಿ ಚಿಕನ್ ಬರ್ತದ.
ಇಟ್ಟಿಟ್ಟಿತ್ತೇವ ಇಟ್ಟಿಟ್ಟಿತ್ತೇವ ಬೊಕ್ಕ ತಿನ್ನಲ್ಲ ನಾವು ಚಿಕನ.
ಹೇಳ. ಏ ಇರ್ಲಾಕ್ತಾರ ಮಗ, ಇಬ್ರು ಚಮ್ ಚಂಬರ್ ಕೊಡ್ರಿ. ತೀನ್ ಮುನ್ನೂರ ಹತ್ತು ರೂಪಾಯಿ ಆತಾವ.
ಈಗ
ಈಗಾರ ಮುನ್ನೂರ ಆತಾವ. ಒಂದ್ ಕಿಲೋ ಚಿಕನ್ ಬರ್ತದ, ಚಿಕನ್ ತಗೊಂಡ್ ಬರ್ರಿ.
ಏ ಅವ್ರ ಕೈದಾಗ ಕುಡ್ದು ಕೆಟ್ಟ ಕುಡ್ ಕಳಿಸಿ ಮಕ್ಕಳಾರ.
ಏ ಇರ್ಲಾಕೋ, ದೋಸ್ತಿ ಅಂದ್ರೆ ನಂಬಿಕೆ ಇರ್ಬೇಕು ದೋಸ್ತಿದಾಗ.
ಮಗ ನೀವು ಬಗೋಣಿ ಮಸಾಲೆ ಎಲ್ಲ ಒಯ್ರಿ, ನಾವು ಚಿಕನ್ ತೊಗೊಂಬರ್ತೇವೆ.
ಆಯ್ತು ತಗೋ.
ನೀ ಅಲ್ಲಿ ಕುಂಡ್ರನ ಬರ್ತಾವ.
ಬ್ಯಾಡ ಅಂದಪ್ಪ ಅವೆಲ್ಲ, ಈಗ ಬರ್ತಾವ ನಾವು ಕುಂಡ್ರಾಡ್ತಾವ ಪಾರ್ಟಿ.
ಅರೇ ಇಲ್ಯಾರಪ್ಪ, ಜೋರ್ ಅನ್ಬೇಡ. ಈಗ ಆಗ್ಯಾದ ಆಗ್ಯಾದ ಹೊಲಕ್ ಬಿಡು. ಇಲ್ಯಾರ
ಆ ಇಸ್ವಾದ್ರೆ ಫೋನ್ ಹಚ್ಚ.
ಕರ್ನ ಅವನಿಗ್ರೆ ಫೋನ್ ಹಚ್ಚಲ್ಲ. ಹಲೋ ಇಸ್ವಾ, ಎಲ್ಲಿ?
ಇಲ್ಲೇ ಮನ್ಯಾಗ ಇದ್ದೀನಿ.
ಇಲ್ಲಿ ಚಿಕನ್ ಪಾರ್ಟಿ ಮಾಡ್ಲಿತ್ತಿದ, ಬರ್ತಿದೆ.
ಇನ್ನೇ ಬರಲ್ಲ, ನಾ ಮೊನ್ನೆ ಗಾಡಿ ಮೇಲೆ ಬಿದ್ದೀನಿ, ಡಾಕ್ಟರ್ ಪತ್ತೆ ಹೇಳ್ಯಾರ ನಂಗ.
ಇದು ಹೆಂಗೆ ದಾರು ಪಾರ್ಟಿ ಬಿದ್ದಿ ಸಂಗಟ. ಹಲೋ ಹಲೋ ಹಲೋ,
ಅಲ್ಲ ಹಡ್ಸಿ ಮಗನ ಇಲ್ಲೇ ಬಂದಾನು.
ಏ ಇಲ್ಲೇ ಬಂದಿ. ಏ ನನ್ ಭೀ ಹೊಟ್ಟೆ ನೋಯ್ಸ್ಲತ್ತದ, ಡಾಕ್ಟ್ರು ದಾರು ಪತ್ತೆ ಮಾಡಂತಾರು, ದಾರು ಅದು ಕುಡಿಯಲ್ಲ.
ಹೋಗೋ, ನಿಂಗೆ ಆರಾಮಿಲ್ಲ ಅಂದಲ್ಲ, ಹೋಗೋ ಮನ್ಯಾಗ ಅನ್ನ ಬೆಳಿ ಉಣು. ಆರಾಮಿಲ್ಲ.
ಏ ಸುಮ್ಮೇರ ಕರ್ದಿಲ್ಲ ಮನೆ ಅಂತ ಚಲೋ ಅನ್ನ ಮಸ್ ಮೊಸರು ಉಳತ್ತಿದ.
ಚೆಸ್ ಹೊಡ್ರಿ ಚೆಸ್.
ಮಗ ನನ್ ರೊಕ್ಕದಾಗ ಕುಡಿದ್ರ ನಿಶೆನೇ ಆಗಲ್ಲ ನೋಡು.
ಅದೇಂಗ್ ನಿಶೆ ಆಗ್ತದಪ್ಪ ನಿಂಗ? ಮತ್ತೆ ಮಂದಿ ರೊಕ್ಕ ತಗೊಂಡು ಮಂದಿ ಮನಿ ಮುರಿದ ಬಳಕ ನಿಂಗ ಹೊಟ್ಟೆ ತುಂಬ್ತದ ನಿಂಗ. ಅದೇಂಗ್ ನಿಶೆ ಆಗ್ತದ?
ಫೋನ್ ಹಚ್ಚಾರ ಮಗ ಅವ್ರು, ಚಿಕನ್ ತೊಂಬ ಅಂತ ರೊಕ್ಕ ಕೊಟ್ಟಿರ್ಲ ಅವರು.
ಯಾರು ಯಾಕೆ ಟೆನ್ಷನ್ ತಗೋ? ಹುಡ್ಸಿದೇವ್ರೇನು ಹುಲ್ ಮೇಯಿಸ್ತಾರ ಅಂದೇನೆ ಏನ್ರ ಒಂದು ಪ್ಲಾನ್ ಇಟ್ಟಿರ್ತಾನ ತಗೋ. ಟೆನ್ಷನ್ ತೊಳ್ಕೊಬೇಡ, ಆರಾಮ್ ಕೂಡ್ರಿ ಸದ್ಯಕ್ಕೆ.
ಹಾ.
ಕದು
ಅವ್ನು ಅವ್ನ ಟೈಮ್ ಎಷ್ಟೊತ್ತು ಅವನ ಬಂದಿಲ್ಲ ಅವ್ನು ಅವನಿ.
ಏ ನಾವು ಯಾವಾಗ ಬರ್ತಾರೇನೋ, ಆಯ್ತು, ನಾವು ಅವಾಗಿಂದ ಹಿಡ್ದಾಯ್ತು.
ಅವ್ನು
ಏನ್ ಮಾಡ್ಬೇಕು ಯಾರಂತ.
ಅವನು ನಿಂಗೆ ಹೇಳೋದು ಅವ್ರಿಗೆ ಕಸ್ಬಾರ್ದ ಅಂತಂತ ಏನು ಕೇಳಿಲ್ಲೋಪ.
ಏ ನಂಬೇಕು ದೋಸ್ತಿಗಂದ್ರ ನಂಬೇಕು, ದೋಸ್ತ ಅಂದ್ರ ನಂಬಿಕೆ, ನಂಬಿಕೆ ಅಂದ್ರ
ಏ ಬಂದ್ರ ಕಡ್ ಕಡ್ಸಿ ಮಕ್ಕಳು ಬಂದರು.
ದೋಸ್ತ ಅಂದ್ರ ನಂಬಿಕೆ, ನಂಬಿಕೆ ಅಂದ್ರ ದೋಸ್ತ ಅಂತ ಇದಕ್ಕೆ ಅಂತಾರ.
ಹಾ
ಏ ಬಂದರ್ ನೋಡ್, ಇದು ದೋಸ್ತ ಅಂದ್ರ ನಂಬಿಕೆ, ನಂಬಿಕೆ ಅಂದ್ರ ದೋಸ್ತ.
ಅಂದ್ರ ದೋಸ್ತ.
ಏ ಮಗ, ಏ
ತಗೋ.
ಹಾ ಬರ್ರಿ.
ಅವ್ರು ಕುಡ್ದಿರೇನ್ರ?
ಏ ಏ ಕುಡ್ದಿಲ್ಲ, ನಾವು ಕುಡ್ದಿಲ್ಲ. ಚಳಿ ನೋಡಿ.
ಮತ್ ಇಲ್ಲ ನೋಡಿ ಹೆಂಗೆ ಕೊಂಟಿರಿ.
ಏ ಕುಡ್ದಿಲ್ಲ, ನಾ ಕುಡಿತೀನಿ. ಏ ಹುಚ್ಚ ದೋಸ್ತನಿಗೆ ನಂಬಿಕೆ ಇಡಕ್ಕಿಲ್ಲ ಸುಳಿ ಮಕ್ಕಳ ಕುಡ್ದಿ.
ಬರ್ರಿ ಶಾಣೆ ಆದ್ರ ಬರ್ರಿ.
ಏ ಮಗ, ಇದು ಯಾಕೋ ಬಿರ್ಬಿರ್ ಸತ್ಲತ್ತದ.
ಮಗ, ಯಾಕೋ ಇದು ಕರ್ಣೆ ಬಿರ್ಸ್ ಬಿರ್ಸಿ ಆಯ್ತಲ್ಲ.
ಏ, ನಮ್ ದೋಸ್ತರ್ತಿಲ್ಲ ಅಂತಿನ ಜವರಿ ಕೋಳಿ ತಂದಿನ ರೋ ಮಗ, ನಿಮ್ ಕಾಲ ಜವರಿ ಕೋಳಿ ತಂದಿನ.
ಇವ ಕುಡದೆ ಸಾಡಿ ಸಾಡಿ ತೀನ್ ರೂಪಾಯಿ ಕೊಟ್ಟಿದ್ದೆವು. ಇವ ಜೋರಿ ಕೋಳಿ ಬಿ ತಂದನು. ಮೊದ್ಲೇ ಒಂಬಲ್ ಒಂದ್ ರೂಪಾಯಿ ಬಿ ಇದ್ದಿಲ್ಲ. ಇವ ಹ್ಯಾಂಗ್ ತಂದನು?
ಏ ಮಗ, ನಿಮ್ ಮ್ಯಾಲಿನ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಟ್ರೆ ಅದ್ರಾಗ ದೇಶಿ ದಾರು ಕುಡಿದು ಬಂದಿನ ನಾ. ಏನ್ ನಿಮ್ ರೊಕ್ಕ ತೊಗೊಂಡಿಲ್ಲಪ್ಪು, ನಮ್ ದೋಸ್ತನ ದುಕಾನದ ಚಿಕನ್. ಹ್ಮ್.
ಆಯ್ಕಾರ ನಿನ್ನ
ಮಗ, ನೀವು ಮೋಸ ಮಾಡ್ಯಾನ್ರು. ದ ನಾಯಿ ಖಂಡ ತಂದ್ಗೇಸಿ ನೀವು ಎಲ್ಲರೂ.